ಲೇ ಸತೀಶ, ನಾನು ಹೇಳೋದನ್ನ ಗಮನ ಇಟ್ಟು ಕೇಳು. ನಿನ್ನೆ ಸಂಜೆ ನಾವೆಲ್ಲ ಗ್ರೌಂಡಲ್ಲಿ ಕ್ರಿಕೆಟ್ ಆಡಕ್ ಹೋದ್ವಿ. ಅಲ್ಲಿ ಕ್ಯಾಚ್ ಹಿಡಿಯಕ್ಕೆ ಅಂತ ಹೋಗಿ ನಿನ್ ಕಾಲ್ ಸ್ಲಿಪ್ಪಾಗಿ ಕೆಳಗೆ ಬಿದ್ಬಿಟ್ಟೆ. ಆಗ ನಿನ್ ತಲೆಗೇಟಾಯ್ತು. ಸುಮಾರು ಒಂದೆರಡು ವರ್ಷದಲ್ಲಿ ನಡೆದಿರೋದನ್ನೆಲ್ಲ ಮರ್ತ್ಬಿಟ್ಟೆ. ಈ ಒಂದು ವರ್ಷದಲ್ಲೇ ನೀನ್ ಧನಲಕ್ಷ್ಮಿ ಅನ್ನೋ ಹುಡುಗಿನ ಲವ್ ಮಾಡಿದ್ದು. ನೀನ್ ಮರ್ತೋಗಿರೋ ಎಷ್ಟೋ ವಿಷಯಗಳಲ್ಲೇ ಇದೂ ಒಂದು. ಈ ಒಂದು ವರ್ಷದಲ್ಲೇ ನಿಮ್ಮಿಬ್ಬರ ಮಧ್ಯೆ ಲವ್ ಫಾಸ್ಟಾಗಿ ದೊಡ್ಡದಾಗಿ ಬೆಳೆದು ಬಿಡ್ತು. ಮದುವೆ ಆದ್ರೆ ಅವಳನ್ನೇ ಮದುವೆ ಆಗ್ತೀನಿ ಅಂತ ಒಂಟಿ ಕಾಲಲ್ಲಿ ನಿಂತೆ. ಕಷ್ಟಪಟ್ಟು ಎಲ್ಲಾರನ್ನೂ ಒಪ್ಪಿಸ್ದೆ. ಅವಳ ಜೊತೆ ಇವತ್ತು ಸಂಜೆ ನಿನ್ ರಿಸೆಪ್ಷನ್ನು, ನಾಳೆ ಮದುವೆ. ನಿನ್ ಜೊತೆ ಮಾತಾಡ್ಬೇಕು ಅಂತ ಧನಲಕ್ಷ್ಮಿ ನಿನ್ನೆ ಸಂಜೆಯಿಂದ ಫೋನ್ ಮಾಡ್ತಾನೇ ಇದ್ದಾಳೆ. 78 ಮಿಸ್ ಕಾಲ್ ಇದೆ. ಈಗ ನೀನ್ ಧನಲಕ್ಷ್ಮಿ ಜೊತೆ ಫೋನಲ್ಲಿ ಮಾತಾಡ್ತೀಯ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನೀನ್ ಅವಳನ್ನ ಮರ್ತೋಗಿರೋದು ಯಾವುದೇ ಕಾರಣಕ್ಕೂ ಅವಳಿಗೆ ಗೊತ್ತಾಗ್ಬಾರ್ದು. ಏನೋ ಲೇ ಆನಂದ, ಫೋನ್ ಮಾಡೋ.
ಹಾಂ
ಏಯ್, ಹೇಳಿದ್ದೆಲ್ಲ ನೆನಪಿದೆ ತಾನೆ? ಏನು ಮಿಸ್ ಹೊಡಿಬಾರ್ದು. Be careful.
ನೀವ್ಯಾರು? ನೀವು ಸಾರ್ ಯಾರು?
ಸೂರಿಕಲ,
ಸೂರಿ ಅಂದ್ರೆ
ನಮ್ ಸುರೇಶ ಕಲ.
ಲೇ, ನಾನು ಯಾರು ಅಂತ ನಿಜವಾಗ್ಲೂ ನೆನಪಿಲ್ವೇನೋ? 4 ವರ್ಷದಿಂದ ನಿನ್ ಜೊತೆನೆ ಕೆಲಸ ಮಾಡ್ತಿದ್ದೀನಲ್ಲೋ.
ನನ್ನ ಜೊತೆ 4 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಸರ್? ಏನೇನ ಅಲ್ಲ ಸೂರಿ, ನನ್ನ ಮಗನೇ ನನಗೆ ಲವ್ ಮಾಡ್ತೀಯಾ? ನಾನೊಂದು ಹುಡುಗಿನ ಲವ್ ಮಾಡಿದ್ನಾ? ಮದುವೆ ಆದ್ರೆ ಅವಳನ್ನೇ ಆಯ್ತೀನಿ ಅಂತ ಒಂಟಿ ಕಾಲ್ ಮೇಲೆ ನಿಂತಿದ್ದೀನಾ? ಇವತ್ತು ರಿಸೆಪ್ಷನ್ ಅಂತೆ, ನಾಳೆ ಮದುವೆ ಅಂತೆ, ನಾಳೆ ಮಕ್ಕಳಾಗ್ಬಿಡ್ತಾವ? ಚೆನ್ನಾಗ್ ಕಥಾ ಹೊಡಿತೀಯ ಕಲ. ಲೇ ನನ್ನ ಮಗನೇ, ಕ್ವಾಟ್ಲೆ ಸತೀಶ್ ಕ್ವಾಟ್ಲೆನಾ? ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಕಂದ. ಹೋಗು ಚಿನ್ನ, ಹೋಗು ಚಿನ್ನ, ಹೋಗು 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 ಹೋಗು.
ಸೂರಿ ಬಾಯ್ಲೆ. ಸೂರಿ, ಇವನ್ಗೆ ಹಿಂಗೆಲ್ಲ ಹೇಳಿದ್ರೆ ಆಗಲ್ಲ, ಇವನ್ ರೂಟಲ್ಲೇ ಹೋಗಿ ಹೇಳ್ಬೇಕಲ್ಲ. ಸತೀಶ, ನಾನು ನಿಂಗೊಂದು ವಿಷಯ ಹೇಳ್ಬೇಕಲ್ಲ.
ಏನ್ಲ? ಆ
ನಾನು ಒಂದು ಹುಡುಗಿಗೆ ಫೋನ್ ಮಾಡಿಕೊಡ್ತೀನಿ, ಅವಳ ಹೆಸರು ಧನಲಕ್ಷ್ಮಿ ಅಂತ.
ಹಾಂ ಹಾಂ
ತುಂಬ ಫೋನ್ ಮಾಡಿ ಮಾಡಿ ಕಾಟ ಕೊಡ್ತಾವಳ್ಕಲ್ಲ.
ಹಾಂ ಹ್ಞೂ
ಅದಕ್ಕೆ ನೀನು ಅವಳಿಗೆ ಫೋನಲ್ಲಿ, ಚಿನ್ನು ರಾತ್ರಿ ಎಲ್ಲ ಆಫೀಸಲ್ಲಿ, ನಾನು ಹೇಳೋದು ಪೂರ್ತಿ ಕೇಳಿಸ್ಕಲ್ಲ.
ಚಿನ್ನುನಾ? ಹೇಳ.
ಚಿನ್ನು, ರಾತ್ರಿ ಎಲ್ಲ ನಾನು ಆಫೀಸಲ್ಲೇ ಇದ್ದೆ, ಇಯರ್ ಎಂಡ್ ಅಲ್ವಾ, MD ಸಿಕ್ಕಾಪಟ್ಟೆ ಕೆಲಸ ಕೊಟ್ಬಿಟ್ಟಿದ್ದ. ಸಾರಿ ಪುಟ್ಟ, ಈ ಕೆಲಸ ಮುಗೀತು, ಅದಕ್ಕೆ ನಿನಗೆ ಫೋನ್ ಮಾಡಿದೆ. ರಾತ್ರಿ ಎಲ್ಲ ಕೆಲಸ ಮಾಡಿ ಮಾಡಿ ತುಂಬ ಸುಸ್ತಾಗಿದೆ, ಮನೆಗೊಂದ್ಮೇಲೆ ಫೋನ್ ಮಾಡ್ತೀನಿ. ಬಾಯ್ ಚಿನ್ನು, ಬಾಯ್ ಪುಟ್ಟ.
ಲವ್ ಮಾಡಿದ್ರೆ ಚಿನ್ನು ಪುಟ್ಟ ಅಂತ ನಾಯಿ ಮರಿ ಕರ್ದಂಗೆ ಕರಿಬೇಕೇನ್ಲಾ?
ಇವನ್ ಧನಲಕ್ಷ್ಮಿನ ಹಂಗೆ ತಾನೇ ಕರಿತಿದ್ದಿದ್ದು.
ಹೋಗಿ ಹೇಳು, ನಿನ್ಗೂ ಗಿಫ್ಟ್ ಕೊಡ್ತಾನೆ.
ಬಡಪ.
ಅಲ್ಲಕಲ್ಲ, ಅವಳನ್ನ ಲವ್ ಮಾಡಿರೋ ಅಂತಾನೆ ಅವಳು ಫೋನ್ ಮಾಡ್ಬೇಕು, ನಾನೇ ಯಾಕ್ಲ ಮಾಡ್ಬೇಕು?
ಅದು ಮ್ಯಾಟ್ರ್ ಇರೋದೇ ಅಲ್ಲಿ ನೋಡು. ನೀನು ಅವಳನ್ನ ಲವ್ ಮಾಡೋ ಥರ ನಾಟಕ ಮಾಡಬೇಕು ಅಷ್ಟೇ. ಹಾಂ, ಆದರೆ ಅವಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಮಾತಾಡೋಕೆ ಬಿಡಬಾರ್ದು.
ಓ ಹಾಂ ಓಕೆ.
ಹಾಂ, ಹಿಂಗೆ ಕಲ ರಾತ್ರಿ ಆಗ್ಲೂ ಫೋನ್ ಮಾಡಿ ನನಗೆ ಹೆಂಗೆ ಹಿಂಸೆ ಕೊಟ್ಟವಳು ಗೊತ್ತಾ?
ಹಾಂ,
ಅವಳನ್ನ ಸುಮ್ಮನೆ ಬಿಡ್ಬೇಕೇನ್ಲ?
ಸತ್ತೋಗಿದ್ನೇನಲ್ಲ ನಾನು? ಯಾಕ್ಲ ಮೊದಲೇ ಈ ವಿಷಯ ನಂಗೆ ಹೇಳಿಲ್ಲ ನೀನು? ಹಾಂ, ಮಾಡ್ಲಾ ಫೋನ್ ಅವಳಿಗೆ? ಮಾಡ್ಲಾ ನೀನು ಅವಳು ಫೋನ ಮೊದಲು?
ಸತೀಶ, ನೀನೇನು ಮಾತಾಡ್ತೀಯೋ ಅದು ನಿಜ ಅನ್ನೋ ಥರನೇ ಇರಬೇಕು.
ನೀ ಮಾಡ್ಲಾ ಹೇಳ್ತೀನಿ ನಾನು. ಕೊಡ್ಲಾ ಹೆಂಗ್ ಮಾತಾಡ್ತೀನಿ ಅಂತ ನೋಡ್ಲಾ ನೀನು?
ಹಲೋ, ಯಾಕ್ರಿ ನನ್ನಿಂದ ಅಷ್ಟು ಫೋನ್ ಮಾಡ್ತಿದ್ದೀನಿ, ಫೋನ್ ಅಟೆಂಡ್ ಮಾಡ್ತಿಲ್ಲ?
ಹಾಂ ಲೋ ಆನಂದ, ಯಾರೋ ಹುಡುಗಿ ಮಾತಾಡ್ತಾಳೆ ಕಲ.
ಹಲೋ ಹಲೋ
ಹಾಂ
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 ಹಲೋ.
ಸರಿ ಮಾತಾಡೋ.
ನಾನೇನೋ ಮಾತಾಡ್ಲಿ?
ಈಗ ಅವನ ಜೊತೆ ಆಫೀಸಲ್ಲಿರೋದು ನೀನು ಒಪ್ಪನೆ ಕಲ, ಏನಾದರೂ ಮಾತಾಡು ಮಾತಾಡೋ.
ಹಲೋ ಧನು, ನಾನು ಸೂರಿ ಮಾತಾಡ್ತಾ ಇದ್ದೀನಮ್ಮ. ಅದೇ ಲ್ಯಾಂಡ್ಲೈನ್ ಫೋನ್ ಬಂತು, MD phone ಮಾಡಿದ್ರು, ಅದಕ್ಕೆ ಅವ್ನು ಮಾತಾಡೋಕೋದ. ಮತ್ತೆ ಮಾತಾಡ್ತಾನೆ. ಮತ್ತೆ ನೀನು ಚೆನ್ನಾಗಿದ್ಯಾ? ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ? ಓಕೆ ಮಾ, ಓಕೆ. ಏ ನಂಗೆ ಟೀ ಬೇಡಪ್ಪ, ಸತೀಶ್ ಸರ್ ಕೊಡೋಗು. ಹೋಗೋಗಿ ಬೇಗ ಕೊಡೋಗು. ಹಲೋ. ಹಾಂ, ಅಯ್ಯೋ ನಂದು ಬಿಡಮ್ಮ, ಪಾಪ ಅವನೇ ರಾತ್ರಿ ಎಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ದ. ಹೌದು, ನಾನು ಮಲ್ಕೊಂಬಿಟ್ಟೆ, ಅವನು ರಾತ್ರಿ ಎಲ್ಲ ಕೆಲಸ ಮಾಡ್ದ. ಮತ್ತೆ ಮನೇಲೆಲ್ಲ ಚೆನ್ನಾಗಿದ್ದಾರಾ? ನೀನ್ ಚೆನ್ನಾಗಿದ್ಯಾ? ಓ ಮತ್ತೆ ಕೇಳಿದ್ನಾ? Sir good morning sir. Sir sir ಹಾಂ ಸರ್, ಎಲ್ಲ ಆಯ್ತು ಸರ್. ಹಾಂ ಸರ್, 4 ಗಂಟೆವರೆಗೂ ಮಾಡಿದ್ವಿ ಸರ್, ಫುಲ್ ಮುಗ್ದೋಯ್ತು ಸರ್.
ಶ್ರುತಿ, ಏ ಏ ಬಾರೆ.
ನೀವು ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ ಸರ್.
ಏನಿವ್ರು?
ಹಾಂ ಸರ್, ಹಾಂ ಸರ್.
ಅಯ್ಯೋ ಪಾಪ, ಚಿಕ್ಕ ವಯಸ್ಸಿನಲ್ಲಿ ಹಿಂಗಾಗ್ಬಾರ್ದಾಗಿತ್ತು.
ಸರ್ ಹಲೋ, ಅದನು ನಮ್ಮ MD ಬಂದರು. 4 ಗಂಟೆವರೆಗೂ ಇಲ್ಲೇ ಇದ್ರು, ಆಮೇಲೆ ಹೋದ್ರು. ಲ್ಯಾಂಡ್ಲೈನಿಗೆ ಫೋನ್ ಮಾಡಿದ್ದು ಅವರೇ. ಹೌದು, ಈಗ ಬಂದಿದ್ದು ಅವರೇ, ಎಲ್ಲ ಅವರೇ. ಹೌದು. ಮತ್ತೆ ಮತ್ತೆ ನೀನು ಫೇಶಿಯಲ್ ಎಲ್ಲ ಮಾಡಿಸ್ಕೊಂಡ?
ಸರಿ, ಫೋನ್ ಕೊಡೋ.
ಒಂದು ನಿಮಿಷ, ಸತೀಶ ಬಂದ, ಅವನೇ ಮಾತಾಡ್ತಾನಂತೆ. ತಗೋ ತಗೋ.
ಹಲೋ ಧನು, ಸಾರಿ ಧನು, ಅದು ರಾತ್ರಿ ಎಲ್ಲ ಕೆಲಸ ಇತ್ತು, ಅದಕ್ಕೆ ನಿನಗೆ ಫೋನ್ ಮಾಡೋಕ್ಕಾಗಿಲ್ಲ. ಮನೆಗೆ ಹೋಗ್ತಾ ಇದ್ದೀನಿ ಇವಾಗ, ತುಂಬ ಸುಸ್ತಾಗಿದ್ದೀನಿ. ಮನೆಗೆ ಹೋದ ತಕ್ಷಣ ಫೋನ್ ಮಾಡ್ತೀನಿ, ಓಕೆನಾ? ಬಾಯ್ ಚಿನ್ನು, ಬಾಯ್ ಚಿನ್ನು. Okay, I love you, bye. Okay bye. ಹ್ಞೂ ಹ್ಞೂ ಓಕೆನಾ?
ಹ್ಞೂ ಹ್ಞೂ
ಅಬ್ಬಾ.
ಹೋಗೋಣ.
ಸರಿ,
ಏ ಚಿಕ್ಕ, ಹೇಳಿದ್ದೆಲ್ಲ ಜ್ಞಾಪಕ ಇದೆ ತಾನೆ?
ಹ್ಮ್ ಹ್ಮ್
ಹುಷಾರು, ಯಾರಿಗೂ ಗೊತ್ತಾಗಬಾರ್ದು. ಗಾಡಿಗಳು ರೆಡಿಯಾಗಿ ಇಟ್ಕೊಂಡು ಕಾಯ್ತಾ ಇರ್ತೀವಿ, ಹುಷಾರಾಗಿ ಕರ್ಕೊಂಬಂದ್ಬಿಡು. ಏನಂದ ಬರ.
ಹುಷಾರ್ಲಾ?
ಈ ನನ್ನ ಮಕ್ಳು ಯಾವಾಗಲೂ ನನ್ನೇ ಸಿಗಿಸ್ತಾರೆ.
ಅಯ್ಯೋ, ಇಲ್ಲಿಂದ ಹೆಂಗ್ ಕರ್ಕೊ ಹೋಗೋದು? ಒಕ್ಕಡದ ಮಾರಮ್ಮ, ನೀನೇ ಕಾಪಾಡು ತಾಯಿ. ಲೋ ಸತೀಶ, ಕೇಳಕ್ಕಾಯ್ತವ್ರೆ ಬಲ ಹೋಮ.
ಇದಾಕ್ಲ ಹೆಂಗಾಡಿಯ?
ಅಲ್ಲಿಗೆ ಕಲ ಬಲ ಕೆಳಕೋಮ.
ಏ ಯಾಕ್ಲಾ?
ಆನಂದ ಸೂರಿ ಕಾಯ್ತವ್ರ ಬಲ.
ಯಾಕಾಯ್ತವ್ರೆ?
ಅಯ್ಯೋ, ನಿನ್ ಕಾಲಿಗೆ ಬಿಡ್ತೀನಿ ಬಲ ಅಣ್ಣ.
ಏ ಥೂ, ಕಾಲ್ಗೆಲ್ಲ ಬಿಡ್ಬೇಡ, ಬತ್ತೀನಿ ನಡಿ.
ನಡಿ
ಏ ಬತ್ತೀನಿ ಬಿಡ್ಲಾ, ಒಳ್ಳೆ ಮೂದೇವಿ ಸವಸ ಆಯ್ತು.
ನಡಿ ನಡಿ. ಸರ್ ನಮಸ್ಕಾರ ಸರ್.
ವಾರ್ಡ್ ನಂಬರ್ ಎಷ್ಟ್ರಿ?
ವಾರ್ಡ್ ನಂಬರ್ 3 ಸರ್. ನಂದೇನೂ ತಪ್ಪಿಲ್ಲ ಸರ್. ನಮ್ಮ ಅಪ್ಪನ ಹೆಸರು ಬೈರಗೌಡ ಅಂತ ಸರ್. ನಮ್ಮ ಊರು ಬಲಳಿ ಸರ್. ಒಡಗಿರ್ ಹೊಡೆದ್ಬಿಡಿ ಸರ್. ಜೈಲಿಲ್ಲ ಬೇಡ ಬೇಡ.
ಎಲ್ಲೋ
ಇರು, ಫೋನ್ ಮಾಡ್ತೀನಿ.
ಏನಾಯ್ತು
ಬತ್ತವನು ಇಲ್ಲ, ನಂಗೆ ಕಷ್ಟ ನಂಗಲ್ಲ.
ಸಿಸ್ಟರ್? ಏನಾಯ್ತು?
ಎಲ್ಲೋಯ್ತಿ ಮೆಂಟ್ಲು ಬಿಡಿದು.
ಯಾಕೆ ಸರ್ ಹಿಂಗ್ ಮಾಡ್ತೀರಾ? ಬನ್ನಿ ಇಲ್ಲಿ ಸರ್, ಪ್ಲೀಸ್ ಕರ್ಕೊಂಡು ಹೋಗಿ ಸರ್.
ನಾನು
ಕ್ಯಾಚ್ ರೇಣ ಅಂತ ಹಿಂದೆ ಹೋದೆ,
thank you sister.
ಒಬ್ಬೊಬ್ರನ್ನ ಹೀಗೆಲ್ಲ ಬಿಡಬೇಡಿ ಸರ್, ನಮಗ್ ಭಯ ಆಗುತ್ತೆ.
ಕಾಲ್ ಸ್ಲಿಪ್ಪಾಗಿ ಕೆಳಗಡೆ ಬಿದ್ಬಿಟ್ನಾ? ಓಕೆ ಓಕೆ.
ನಡಿಲ್ಲ ಅಮ್ಮ
ಇದಾಕ್ಲ ಹೆಂಗ್ ಇಟ್ಕೊಂಡಿದ್ಯಾ?
ಬಲ ಇದ್ರೆ ಸಾಕು.
ಏಯ್, ವಾರ್ಡ್ ನಂಬರ್ 3 ಪೇಷಂಟ್ ತಾನೆ ನೀವು? ಎಲ್ಲೋಗ್ತಿದ್ದೀರಾ?
ಬಲ ಸುಮ್ಮನೆ
ಏಯ್,
ಯಾರಲ್ಲ ಅವನು?
ಲೋ, ಯಾರೋ ಗೊತ್ತಿಲ್ಲ, ಓಡ್ಮ ಬಲ.
ಎಲ್ಲೋಗ್ತಿದ್ರ ಇಬ್ರು?
ಯಾಕ್ಲಾ ಅದೇನೋ ಕರೀತಾವನ್ ಕೇಳಲ್ಲ.
ಓ ನೆಡ್ತಿ ಸೀರೆ ಎಳ್ದ್ಬಿಟ್ಟಕ್ಕಲ್ಲ.
ಯಾಕ್ಲಾ?
ಅಯ್ಯೋ, ಬಿಳಿ ಸೀರೆ ಉಟ್ಕೊಂಡಿದ್ಲು, ಬೆಡ್ಶೀಟು ಅಂತ ಎಳ್ದ್ಬಿಟ್ಟಿಕ್ಕಲ್ಲ. ಬಲ
ಅಯ್ಯೋ ಬೋಟಿ ಐತೆ, ಎಂತ ಕೆಲಸ ಮಾಡಿದೆ ಈಗ ಅವನು ಇಕ್ತಾನೆ ಇಕ್ಕಿಸ್ಕೋ. ಅಯ್ಯೋ ನಾನೆಲ್ಲ ಕಣ,
ಏಯ್ ನಿಂತ್ಕೊಳ್ರ, ಎಲ್ಲೋಗ್ತಿದ್ರ?
ನಾನು ಬತ್ತಿ ನಾನು ಬತ್ತಿ.
ಇವನ
ನಾ ಹೇಳೋದ್ ಮಾತ್ ಕೇಳಿ.
ಓಡ್ಲಾ ಓಡು, ಎಡಗಡೆ ಓಡು, ಎಡಗಡೆಗೆ
ಎಲ್ಲೋ
ಬರ್ತಿದ್ದೀವಿ ಅಂದ.
ಓಡ್ಲಾ ಓಡ್ಲಾ, ಜಲ್ದಿ. ಆನಂದನ ಗಾಡಿ ಹತ್ಲ ನಡ್ಲ ಜಲ್ದಿ.
ಯಾರನ್ನು ನಡಿಲ್ಲ ನಡಿಲ್ಲ, ಫಾಸ್ಟ್ ಆಗಿ ನಡಿಲ್ಲ.
ಲವ್, ಮುಂದೆ ಹೆಂಗಿರ್ಲ ಕತೆ?
ಇಂಪಾರ್ಟೆಂಟಾಗಿ ಎರಡು ವಿಷಯ ಕಂಡ್ರಲ್ಲ. ಇವನು ಮದುವೆ ಮುಗಿಯೋವರೆಗೂ ನಮ್ಮ ಮೂರು ಜನ ಯಾವಾಗಲೂ ಇವನ ಜೊತೆಗಿರ್ಬೇಕು. ಆಮೇಲೆ ಇವನು ಜಾಸ್ತಿ ಯಾರ ಜೊತೆನೂ ಮಾತಾಡ್ದಾರಂಗೆ ನೋಡ್ಕೋಬೇಕು.
ಮದುವೆಲಿ ಹೆಂಗ್ಲ ಆಯ್ತದೆ?
ಸತೀಶನಿಗೆ ಆಫೀಸಲ್ಲಿ ತುಂಬ ಕೆಲಸ ಆಯಿತು, ಅವನಿಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅಂತ ಮನೆಗೆ ಹೋದ ತಕ್ಷಣ ಮಲಗಿಸ್ಬಿಡವ.
ಅವ್ವಾ, ಇವನ್ ಮನೆ ಕರ್ಕೊ ಹೋಗಿ ನೆನ್ಸ್ಕೊಂಡ್ರೆ ನಂಗೆ ತೊಳ್ಳೆ ಎಲ್ಲ ನಡಕ್ತಾವಕಲ್ಲ.
ನನಗೂ ಅಷ್ಟೇ ಕಲ, ತುಂಬ ಭಯ ಆಗ್ತಾ ಇದೆ.
ಏನು ಟೆನ್ಷನ್ ತಗೋಬೇಡ್ರೋ, ಸಿಚುವೇಶನ್ ಹೆಂಗೋಗುತ್ತೋ ಹಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ.
ಹ್ಞೂ,
ಏಯ್ ಚೆನ್ನಾಗದಕ್ಕಲ್ಲ ಫೋಟೋ ರಶ್ಮಿದು, ಯಾವಾಗ ತೆಗ್ದೆ?
ನೋಡ್ಲ ಇವನ್ನ, ಇವನ್ ಹುಡುಗಿನ ಮರ್ತ್ಬಿಟ್ಟು ನನ್ನ ಹುಡುಗಿನ ಜ್ಞಾಪಕ ಇಟ್ಕೊಂಡವನೆ.
ಅದು ಹಂಗಲ್ಲ ಕಲ, ಧನಲಕ್ಷ್ಮಿ ಆದ್ರೆ ಒಂದ್ ವರ್ಷದಿಂದ ಅಷ್ಟೇ ಗೊತ್ತು, ರಶ್ಮಿ ಸ್ಕೂಲಿಂದನೂ ಕ್ಲಾಸ್ಮೇಟ್ ಅಲ್ವಾ, ನೀನ್ ಅಪಾರ್ಥ ಮಾಡ್ಕೋಬೇಡ.
ನಾನೇ ನಂಗೆ ಅನ್ಕೊಂಡಿಲ್ಲ, ನಿನ್ ಹೊಲ್ಸ್ ಬಾಯಿ ವಸಿ ಮುಚ್ಚು. ಲೇ ಸತೀಶ್ ಅವ್ರ ಅಮ್ಮ ಕಲ.
ಯಾರ್ಲ ಅದು?
ಹಲೋ ಅಮ್ಮ, ಹಾಂ ನಾನು ಸೂರಿ ಮಾತಾಡ್ತಾ ಇದ್ದೀನಿ.
ಯಾರಿಲ್ಲ ಕಲ, ನೀನಾಡು.
ಹಾಂ, ಅರ್ಧ ಗಂಟೆಯಲ್ಲಿ ಬಂದ್ಬಿಡ್ತೀವಿ. ಹಾಂ ಅಮ್ಮ, ಸರಿ ಅಮ್ಮ, ಆಯ್ತಮ್ಮ.
ಏನಂತ್ಲ?
ಬರ್ತಾ ಅವನಿಗೆ ಫೇಶಿಯಲ್ಲು ಶೇವಿಂಗ್ ಮಾಡಿಸ್ಕೊಂಬರ್ಬೇಕಂತೆ.
ಏನಾಯ್ತು
ಆ ಏನೂ ಇಲ್ಲ ಕಣಪ್ಪ.
ಏನಾಯ್ತು?
ಏನಾಯ್ತು ಸರ್?
ಕ್ರಿಕೆಟ್ ಆಡಿದ್ವಿ,
ಕ್ರಿಕೆಟ್ ಆಡ್ತೀರಾ ಸರ್ ನೀವು? ನಾನು ಆಡ್ತಿದ್ದೆ ಸರ್. ಈಗ ಎಲ್ಲಿ ಸರ್ ಟೈಮು? ಕೆರೆಯೋಕ್ಕೆ ಟೈಮ್ ಇಲ್ಲ.
ಬಟ್ ಅದನ್ನ ನೀನ್ ತಾನೇ ಹೊಡೆದೆ.
ನೀವ ಸರ್ ಹೊಡೆದಿದ್ದು? ಬ್ಯಾಟ್ಸ್ಮನ್ ಸರ್ ನೀವು?
ಹ್ಞೂ
ಸರ್, ನಾನು ಸಖತ್ ಆಲ್ರೌಂಡರ್ ಸರ್. ನಾನು ಬ್ಯಾಟಿಂಗು, ಫೀಲ್ಡಿಂಗು, ಬೌಲಿಂಗು, ಕೀಪಿಂಗು ಎಲ್ಲ ಸೂಪರ್. <laughs>
ಅಂಪೇರು ನೀವೇನು?
ಕಾಮಿಡಿ ಮಾಡ್ತೀರಾ ಸರ್ ನೀವು? <laughs>
ಕ್ಯಾಚ್ ಇರೋಣ ಅಂತ ಹಿಂದೆ ಹೋದೆ,
ಹಿಡಿದು ಬಿಟ್ರಾ ಬಾಸ್?
ಕಾಲ್ ಸ್ಲಿಪ್ಪ ಕೆಳಗಡೆ ಬಿದ್ಬಿಟ್ನಾ? ಓಕೆ ಓಕೆ ಓಕೆ
ಓ ಶಿಟ್, ಕ್ಯಾಚ್ ಬಿಟ್ಬಿಟ್ರಾ?
ಇಲ್ಲಿ ಲೇಟ್ ಬಿತ್ತಾ?
ಓ ಇಲ್ಲ,
ಇಲ್ಲಿ ಮಿಡಲ್ ಆಬ್ಲಾಂಗೇಟ ಇರ್ತದೆ,
ಮೊಟ್ಟೆ ಆಮ್ಲೆಟಾ?
ಇಲ್ಲಿ ಲೇಟ್ ಬಿದ್ದರೆ ಟೆಂಪ್ರರಿ Memory Loss ಆಯ್ತದೆ.
ಓ ಓ
ಅದೇನು ತೊಂದರೆ ಇಲ್ಲ ಕಲ, ಸ್ವಲ್ಪ ಹೊತ್ತು ಗದಾಗದೆ ಸರಿ ಹೋಯ್ತದೆ.
ಹಾ, ಓ ಹೌದಾ, ಸರಿ ಸರ್.
ಫೋನ್ ಬಂತು. ಹಲೋ ಅಣ್ಣ, ನಾವು ಮನೆ ತಾವಿದ್ದೀವಣ್ಣ, ಇಲ್ಲೇ TK layout, Maruti tent ಪಕ್ಕ ಬಾಂಬೆ ಸಲೂನು ಅಂತ. ಹ್ಞೂ ಅಣ್ಣ, ಸೇವಿಂಗ್ ಮಾಡಿಸ್ತಾವಿ ಅಣ್ಣ. ಹೌದಾ, ಇಲ್ಲಿಗೆ? ಸರಿ.
ಯಾರ್ಲ?
ಸತೀಶ್ ಅವ್ರ ಅಪ್ಪ
ಹಾ,
ಅಯ್ಯೋ ನಿನ್ನ ಮಕ್ಕೆ, ಅವ್ರಿಗೆ ಯಾಕೋ ಈ ಅಡ್ರೆಸ್ ಹೇಳಿದೆ?
ಕೂದಲು ಬಣ್ಣ ಹಾಕ್ಸ್ಬೇಕಂತೆ.
ಅಯ್ಯೋ ಗರಡುಗಂಬ ಬೆಳೆದಂಗೆ ಬೆಳೆದಿದ್ಯಾ, ತಲೆಯಲ್ಲಿ ಬುದ್ಧಿ ಐತಲ್ಲ ನಿಂಗೆ? ಅವ್ರನ್ನ ಇಲ್ಲಿಗೆ ಯಾಕೋ ಬರಕ್ ಹೇಳ್ದೆ?
ಬಾಸ್, ನಾವೆಲ್ಲ ಮಾಡ್ತೀವಿ boss. Cutting, shaving, dyeing, pedicure, manicure ಎಲ್ಲ ಮಾಡ್ತೀವಿ ಬಾಸ್. ಎಲ್ಲಾರ್ಗೂ ಮಾಡ್ತೀವಿ ಬಾಸ್.
ಏನಾಯ್ತು?
Dyeing boss.
Cricket ಆಡಿದ್ವಿ, ಬಟ್ ಅದನ್ನ ನೀನ್ ತಾನೇ ಹೊಡೆದೆ. ಕ್ಯಾಚ್ ಇರೋಣ ಅಂತ ಹಿಂದೆ ಹೋದೆ.
ಅಣ್ಣ
ನಮಸ್ಕಾರ ಅಂಕಲ್.
ಇದೇನ್ರಲ್ಲ ಇದು?
Facial sir,
ಆ
facial.
ಬಾಯ್ ಮೇಲೆಲ್ಲ ಸೌತೆಕಾಯಿ ಮಡಗಿದೀಯಾ?
ಅದು ತುಟಿಯೆಲ್ಲ ಕಪ್ಕಾಗಿರುತ್ತಲ್ಲ ಸರ್, ಅದಕ್ಕೆ
ಸೌತೆಕಾಯಿ ಮಡಗಿಬಿಟ್ರೆ?
ಬೆಳ್ಳಗಾಗತ್ತೆ ಸರ್.
ಹೌದಾ?
ಅದು
ಹಾ,
ಸರ್ ನಿಮಗೆ
ಬೇಡ.
ಸೌತೆಕಾಯಿ ಇಡಲ್ಲ ಸರ್, ನಿಮಗ್ ಬೇರೆ.
ಡೈ. ಲೋ ಸತೀಶ, ನಾಗರಾಜ ಬಂದವನೇ. ನೀನು ಒಡೆದಿರೋ ವರ್ತಕ್ಕೆ ಅವನು ಮದುವೆಗೆ ಬರ್ತಾನೆ ಅಂತ ನಾನು ಅನ್ಕೊಂಡಿರ್ಲೇ ಇಲ್ಲ. ನಿಮ್ಮತ್ಕೆ ಬಲವಂತ ಮಾಡಿ ಕರ್ಕೊಂಬಂದವಳೆ. ಅವನು ಮಾಡಿದ್ದು ತಪ್ಪೇಯ. ಹಂಗಂತ ಅಷ್ಟು ದೂರದಿಂದ ಬಂದಿರೋ ಅವನ ಜೊತೆ ನೀನು ಮತ್ತೆ ಜಗಳ ಆಡ್ಬೇಡಕಲ್ಲ. ಎಷ್ಟೇ ಆಗಲಿ ದಾಯಾದಿ, ಬಿಟ್ಬಿಡಕ್ಕಾಯ್ತದ? ಸತೀಶ, ಧನಲಕ್ಷ್ಮಿ ಜೊತೆ ಮಾತಾಡ್ದೇನ್ಲ? ಲೇ, ನೀನು ಆ ಹುಡುಗಿ ಮೆಚ್ಕೊಂಡಿದ್ದೀಯಾ ಅಂತ ನಾವು ಮದುವೆ ಮಾಡಕ್ ಒಪ್ಕೊಂಡಿದ್ದೀವಿ. ಮದುವೆ ಅಂದ ಮೇಲೆ ಮದುವೆ ಗಂಡಿನ ಕುತ್ತಿಗೆಗೆ ಒಂದು ಚೈನು, ಕೈಗೊಂದು ಉಂಗುರ ಹಾಕ್ತಿದ್ರಿ ಹಂಗ್ಲಾ? ನೋಡಿದವ್ರು ಏನಂತಾರೆ? ಮಾತಾಡ್ಲಾ? ಮಾತಾಡೋ.
ಅಣ್ಣ, ಬಾಯಿಗೆ ಸೌತೆಕಾಯಿ ಮಡಗ್ಬಿಟ್ಟವ್ರೆಲ್ಲ ಮಾತಾಡಕ್ ಆಯ್ತಿಲ್ಲ.
ಬಾಯಿಗೆ ಸೌತೆಕಾಯಿ ಮಡಗ್ಬಿಟ್ರೆ ಹೌದು ಇಲ್ಲ ಅಂತ ತಲೆ ಆಡ್ಸಕ್ಕೇನ್ಲಾ? ನೋಡೋ, ನನ್ಗೆ ಈಗಲೇ ಗೊತ್ತಾಗ್ಬೇಕು. ಮಾತಾಡೋ, ಮಾತಾಡ್ಲಾ?
ಮನಿಕಬಿಟ್ಟವನೆ.
ಮನಿಕ್ಕಂಬಿಟ್ಟವನ? ಹಂಗಾರೆ ಇಲ್ಲಿ ಗಂಟ ನಾನು ಮಾತಾಡಿದವನು ಕೇಳಿಸ್ಕೊಳ್ಳಿಲ್ವಾ?
ಕೇಳಿಸ್ಕಂದ. ರಾತ್ರಿ ಎಲ್ಲ ನಿದ್ದೆ ಇಲ್ವಲ್ಲ, ನಿಮ್ ಮಾತ್ ಕೇಳ್ತಾ ಕೇಳ್ತಾ ಮನಿಕಬಿಟ್ಟವನೆ.
ಓ, ಹಂಗಾರೆ ಹಿಂಗೆ ಇನ್ನು ಎಷ್ಟೊತ್ತಿರ್ಬೇಕು?
1, 2, 3 ಅವರ್.
3 ಅವರ ಆಟೋ ತಿರ್ಬೇಕಾ?
ನೀವು ಹೋಗಿ ಅಣ್ಣ, ತಲೆ ಕೆಡ್ಸ್ಕೊಬಿಡಿ, ನಾವ್ ಇಲ್ಲೇ ಇದ್ ಕರ್ಕೊಬತ್ತೀವಿ.
ಹ್ಞೂ ಸರಿ.
ನಮ್ಮನೆಗೆ ಚಪ್ರ.
ಅಣ್ಣ ಬಾಲ್ ಕೊಡಿ.
ಏ ಕ್ರಿಕೆಟು, ಏ ಕ್ರಿಕೆಟು, ಏ ಬರಲ್ಲ ಬರಲ್ಲ ಬರಲ್ಲ, ಬರಲ್ಲ. ಏ ನಂದ ಫಸ್ಟ್ ಬ್ಯಾಟಿಂಗು.
ಏ ಬಲ, ತಿರ್ಗಾ ಕ್ರಿಕೆಟ್ ಆಡ್ತಾನಂತ ಒಂದ್ಸಲ ಆಡ ಅನುಭವಿಸಿರೋ ಸಾಲ್ತಿಲ್ವೇನೋ, ಇನ್ ತಿರ್ಗಾ ಆಡ್ಬೇಕಾ?
ಯಾಕ್ಲ ಹೆಂಗಡಿ ನೀನು? ಲೇ ಚಿಕ್ಕ, ಏನ್ಲ ನೀನು
ನಡಿ ಒಳಿಕೆ ನಡಿ
ನೀನ್ ನಡಿಯೋ ಸುಮ್ಮನೆ, ನಡಿಲಾ?
ಕ್ರಿಕೆಟ್ ಆಡಕ್ಕೂ ಬಿಡ್ತಾ ಇಲ್ವಲ್ಲ?
ಬಾ. ನೀನೇ ನೋಡ್ತಾ ನಿಂತಿದ್ಯಾ ಭಯ?
ಬರ್ತೀನಿ ನಡಿ, ಬರ್ತೀನಿ ನಡಿಯೋ.
ಅಯ್ಯೋ, ಕ್ರಿಕೆಟ್ ಆಡೋಕ್ ಚೆನ್ನಾಗಿತ್ತ, ಹೊಡೆದ್ರೆ ಎಲ್ಲ ಒಟ್ಟಿಗೆ ಹೊಡ್ಸ್ಕಮ್ಮ.
ಎಲ್ಲ ಹೇಳ್ತೀನಿ, ನಡಿಲ, ಒಳಗೋಗೋಣ.
ನಾಗರಾಜಣ್ಣ,
ಏ ಸತೀಶ, ಏನ್ಲ ಆಗಿದೆ ನಿಂಗೆ? ಯಾಕೋ ಏನ್ಲ ಆಗಿದೆ ನಿಂಗೆ? ನಿನಗಿಂತ ದೊಡ್ಡ ಅವನು.
ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ತಪ್ಪು ಮಾಡೋದು ತಪ್ಪೇ. ನಾಗರಾಜಣ್ಣ, ಯಾವಾಗ ಬಂದಣ್ಣ? ನಾಗರಾಜಣ್ಣ, ನಾಗರಾಜಣ್ಣ ಹೆಂಗಿದ್ಯಣ್ಣ? ದೊಡ್ಡಪ್ಪ ಚೆನ್ನಾಗವ್ರ? ಅದಕ್ಕೆ ಕರ್ಕೊಂಬಂದ? ಏನಣ್ಣ? ಯಾಕಣ್ಣ ಯಾಕಣ್ಣ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ? ಅಲ್ಲ ಕಣ, ವೀಕ್ ಆಗ್ಬಿಟ್ಟು ಹುಷಾರಿಲ್ವಣ? ಹಾ, ಚೆನ್ನಾಗಿದೆ ತಾನೆ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಣ್ಣ, ಚೆನ್ನಾಗಿದ್ದೀನಿ.
ಆಮೇಲೆ ಏನಾಯ್ತು?
ಆತೆ, ಓ ನೀನ್ ಇನ್ನು ಫೋನಲ್ಲಿ ಮಾತಾಡೋದು ಬುಡ್ನೇ ಇಲ್ವೋ?
ಅವಳು ಯಾವಾಗ್ಲೂ ಹಂಗೇನಪ್ಪ.
ಚಿಕ್ಕಪ್ಪ ಬೆಳ್ಳಗೊಳಿತಾ ಚಿಕ್ಕಪ್ಪ. ಅತ್ತೆ ಚಿಕ್ಕಪ್ಪ ನೀನು ಮೂರು ಜನ ಬಂದ್ಬಿಟ್ಟಿದ್ದೀರಿ, ಏನ್ ವಿಶೇಷ?
ಏಯ್, ನಿಂಗೆ ಯಾವಾಗ್ಲೂ ತಮಾಷೆನೆ ಕಣೋ, ನಡಿಯೋ.
ಸಣ್ಣ ಆಗ್ಬಿಟ್ಟು ಹೀರೋ ತರ ಆಗ್ಬಿಟ್ಟಿದ್ಯಾ?
ಅಬಾಬಾಬಾಬಾಬಾ, ಈಗ ಮಕ ನೋಡಂಗದೆ. ಒಳ್ಳೆ ಗಡ್ಡ ಬಿಟ್ಕೊಂಡು ಈ ಚಿಕನ್ ತರ ಕೆಟ್ಟದಾಗಿದ್ದೆ. ಅಲ್ಲಲ್ಲ, ನೆನ್ನೆ ಕೆಲ್ಸಕ್ಕೆ ಹೋದವನು ಈಗ ಬತ್ತಿದ್ಯಲ್ಲ, ಮುಸುಡಿ ನೋಡಿದ್ರೆ ಗೊತ್ತಾಯ್ತಾ ಇದೆ ನಿದ್ದೆ ಇಲ್ಲ ಅಂತ. ಏ, ಕಟಿಂಗ್ ಶಾಪಿಗೆ ಹೋಗಿ ಬಂದು ಅಜಾದೆಲ್ಲ ನಿಂತಿಯಲ್ಲ, ಹೋಗ್ಲಾ ಸ್ನಾನ ಮಾಡ್ಲಾ?
ನಡಿಲ, ಸ್ನಾನ ಮಾಡ್ಕೊಳ್ಳುವಂತೆ ನಡಿ.
ಹೋಗೋಗೋ.
ನಮಸ್ಕಾರ.
ನಾಗರಾಜ, ಯಾಕ್ಲ ಕಣ್ಣಲ್ಲಿ ನೀರು?
ಮೊದ್ಲು ಜಗಳಾಡೋದ್ನ ಸತೀಶ ಮನ್ಸಲ್ಲಿ ಇಟ್ಕೊಂಡು ಮಾತಾಡೋಕಿಲ್ಲ ಅನ್ಕೊಂಡಿದ್ದೆ ಚಿಕ್ಕಮ್ಮ. ಮದ್ವೆಗೆ ಬರ್ಲೇಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ನಡೆದಿದ್ದೆ ಬೇರೆ. ಅವನೇನು ಮನ್ಸಲ್ಲಿ ಇಟ್ಕೊಳ್ದೇನೆ ಎಷ್ಟು ಚೆನ್ನಾಗಿ ಮಾತಾಡ್ದ ಚಿಕ್ಕಮ್ಮ.
ನನ್ ಮಗ ಹಂಗೆಯ, ಮನ್ಸಲ್ಲೇನು ಇಟ್ಕೊಳಕಿಲ್ಲ, ಎಲ್ಲ ಹಂಗೆ ಮರ್ತ್ಬಿಡ್ತಾನೆ.
ಇಲ್ಲ ಚಿಕ್ಕಮ್ಮ, ಅವನು ಹೀಗೆ ಇರ್ಬೇಕು ಚಿಕ್ಕಮ್ಮ, ಹೀಗೆ ಇರ್ಬೇಕು.
ಬಾಗ್ಲಾಕ್ಲಾ?
ಓ ಬರಲ್ಲ, ಮೂರು ಜನ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಸತೀಶ, ಸ್ನಾನ ಮಾಡ್ಕೊ ನಡಿ.
ಯಾಕ್ಲಾ?
ಟ್ರಿಮ್ಮಿಂಗ್ ಎಲ್ಲ ಮಾಡಿಸಿದ್ಯಲ್ಲ ಅದಕ್ಕೆ.
ಏನಕ್ಕ?
ಯಾಕ್ಲಾ?
ಏನಿಲ್ಲ ಕಾರಣ, ಒಂದಕ್ಕೆ ಅರ್ಜೆಂಟ್.
ಹಾ, ಧನು ಫೋನ್ ಮಾಡಿದ್ಲು.
ಯಾರು?
ಧನಲಕ್ಷ್ಮಿ ಕಲ.
ಏನ್ ಹೇಳಿದ್ಲಣ್ಣ?
ಚೈನ್ ಮಾಡ್ಸವ್ರಂತೆ, ನಿಮ್ಮವ್ವ ಅವ್ರ ಕುಟ್ಟೆ ಮಾತಾಡಿದ್ಲು. ಹೇಯ್, ಮದುವೆ ಹತ್ರ ಬತ್ತಾ ಬತ್ತಾ ತುಂಬಾ ಬದಲಾಗ್ಬಿಟ್ಟಿದ್ಯಾ, ಒಳ್ಳೇದಲ್ಲ. ಬಿರಿ ಬಿರನ್ ರೆಡಿ ಆಗು.
ನಮ್ಮ ಅಪ್ಪನಿಗೇನ್ ತಿಕ್ಲ, ಏನೇನೋ ಮಾತಾಡ್ತಾವನೆ.
ಓ ಅದ್ ಬಿಡು, ನೀನ್ ಸ್ನಾನ ಮಾಡ್ಕೊ ನಡಿಲ್ಲ, ಹೋಗು.
ಬಲ ನಡಿ ನೀನು.
ಮೊದ್ಲು ಕಳ್ಸೋನೊಳಗೆ. ಉಫ್.
ಲವ್, ಈಗ ಏನ್ರಲ್ಲ ಮಾಡೋದು? ಹಾ, ಒಂದ್ ಐಡಿಯಾ. ನಿದ್ದೆ ಮಾತ್ರ ಕೊಟ್ಟು ಮನ್ಗಿಸ್ಬಿಟ್ರೆ.
ಫುಲ್ ಏನಂದ್ರೆ ಅದು ಮಾತಾಡಬೇಡ. ಮಾತ್ರೇನು ಕೆಮಿಕಲ್ಲು, ಬ್ರೈನು ಕೆಮಿಕಲ್ಲು, ಹಂಗೆಲ್ಲ ಸುಮ್ಮನೆ ಕೆಮಿಕಲ್ ರಿಯಾಕ್ಷನ್ ಮಾಡಿಸ್ಬಾರ್ದು.
ಏನಾಯ್ತು?
ಯಾರೋ ಬಂದ್ರಲ್ಲ, ಸತೀಶ ಕೂತ್ಕೋ, ಕೂತ್ಕೊಳ್ಳ.
ಯಾರೋ ಬಂದ್ರು ಕಲ.
ಸತೀಶ ಎಲ್ಲಪ್ಪ?
ಮನಿ ಕಂಡವನೆ.
ಮನಿ
ಬಂದೆ.
ಅಮ್ಮ ಕರೀತಾವ್ರ ಬಾ.
ಎದ್ಬಿಟ್ಟ.
ಅಣ್ಣ ನಾಗರಾಜಣ್ಣ.
ಓ ಬಾಬಾ,
ಹೆಂಗಿದ್ದೀಯಣ್ಣ? ಅಣ್ಣ
ಚೆನ್ನಾಗಿದೆ ಬಾ, ಕುತ್ಕೋ ಬಾ, ಎಲ್ಲ ಚೆನ್ನಾಗಿದೆ ಬಾ.
ಕರ್ಕೊಂಬಂದ?
ಹೌದು ಬವ್ವ, ದೃಷ್ಟಿ ತೆಗಿ.
ಯಾಕಣ್ಣ?
ಅಯ್ಯೋ, ಊರವ್ರ ಕಣ್ಣೆಲ್ಲ ನಿನ್ ಮೇಲೆ ಐತೆ.
ಕಣ್ಣು ಕಣ್ಣು ಪೀಡೆ ಕಣ್ಣು ಪಿಶಾಚಿ ಕಣ್ಣು, ಅವ್ರ ಕಣ್ಣು ಇವ್ರ ಕಣ್ಣು, ಎಲ್ಲ ಕಣ್ಣು ದೃಷ್ಟಿನೂ ಸುಟ್ಟೋಗ್ಲಿ. ಉಗಿ, ತಮಾಷೆ ಮಾಡ್ಬೇಡ ಉಗಿ.
ಸತೀಶ, ಓಲಾ ಅಜ್ಜಿ ತಾತ ಫೋಟೋಕ್ ನಮಸ್ಕಾರ ಹಾಕ್ಬಿಡು.
ಅದ್ಯಾರು ಅಂತ ಗೊತ್ತೋ ಗೊತ್ತಿಲ್ವೋ?
ಅತ್ತೆ
ಯಾವಾಗ ಬಂದ್ಯಪ್ಪ?
ಹಾ, ಇವಾಗ ಬಂದೆ. ಮಾವ ನೀನು ಬಂದಿದ್ಯಾ?
ನಿನ್ ಮದುವೆಗೆ ನಾವೆಲ್ಲ ಬರಬಾರ್ದೇನಪ್ಪ?
ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಏನ್ ಅನ್ಕೊಂಡಿದಾರಲ್ಲ ನನ್ನ ಬಗ್ಗೆ? ಹಾ, ನಮ್ಮ ಮೊನ್ನೆ ಹೇಳಿದ್ದೀನಿ ನಮ್ಮ ಅಪ್ಪನಿಗೆ, ಈ ಮದುವೆಗಿದೆಯಲ್ಲ ನಂಗೆ ಬೇಡ ಅಂತ. ಈಗ ಆಗುವಂತ ಕೂತವನೆ. ನಾ ಆಗುದಿಲ್ಲ ಅನ್ನೋದಕ್ಕೆ ನೀ ಯಾರೋ ಲವ್ ಮಾಡ್ತಿದ್ಯಾ ಅಂತ ಹೇಳ್ತಾವನೆ.
ನಿಧಾನ ಕಲ, ನಿಧಾನ.
ತಪ್ಪಲ್ವೇನ್ಲ? ನೀನೇ ಹೇಳ ಆನಂದ, ನಾ ಯಾವ್ದಾರ ಹುಡುಗಿ ಹಿಂದ್ಗಡೆ ಲವ್ ಗಿವ್ ಅಂತ ಹೋಗಿದ್ದೀನಲ್ಲ? ಹೋಗಿದ್ದೀನಲ್ಲ? ಲೈಫಲ್ಲಿ ಮೊದಲು ಸೆಟ್ಲ್ ಆಗ್ಬೇಕು ಏನೋ.
ಹ್ಞೂ ಕಲ.
ಅಲ್ಲ ಕಲ, ನಮ್ಮ ಅಪ್ಪನಿಗೆ ತಲೆಗೆ ಎಟ್ ಬಿದ್ದಿದ್ದೆ, ಒಳ್ಳೆ ಲೂಸ್ ತರ ಆಡ್ತಾವನಲ್ಲ
ಅವನೇ. ಹ್ಞೂ ಕಣಪ್ಪ.
ನಮ್ಮ ಅತ್ತೆ ಮಗಳು ಕರ್ಕೊಂಬಂದು ಕೂರ್ಸ್ಕೊಂಡವನೆ, ನನಗೆ ಅವಳನ್ನ ಮದುವೆ ಮಾಡಿಸ್ತೀನಿ ತಾಸೆ ತೋರ್ಸವನೆ. ತಪ್ಪಲ್ವೇನ್ಲ? ಪಾಪ ಹುಡುಗಿ ಕತೆ ಏನಾಗ್ಬೇಕಲ್ಲ?
ಅಪ್ಪ ಕುತ್ಕೋ, ಫಸ್ಟ್ ಕುತ್ಕೋ ಹೇಳ್ತೀನಿ.
ಏನಾಯ್ತು?
ಧನು ಫೋನ್ ಮಾಡ್ತಾಳ್ ಕಲ.
ಕ್ರಿಕೆಟ್ ಆಡಿದ್ವಿ.
ಆನಂದ ಮಾತಾಡು
ಮಾತಾಡು. ನೀನ್ ತಾನೇ ಹೊಡೆದೆ.
ಹಲೋ, ಅವನು ಮಲಗಿದ್ದಾನೆ, ರಾತ್ರಿ ಎಲ್ಲ ಕೆಲಸ ಇತ್ತಲ್ಲ ಧನು.
ನೀನ್ ಆಚೆ ಹೋದಲ್ಲ?
ಓಕೆ ಓಕೆ ಓಕೆ, ನಿನ್ ಜೊತೆ ಮಾತಾಡಿದ್ನಾ?
ಬಾಗಲ್ ತೆಗಿರ್ಲಾ?
ಧನು, ಅವನ್ ಎದ್ದ ತಕ್ಷಣ ವಿಷಯ ತಿಳಿಸ್ತೀನಿ. ಹಾಂ, ರಿಸೆಪ್ಷನಲ್ಲಿ ಮೀಟ್ ಮಾಡೋಣ. ಓಕೆ ಬಾಯ್.
ಏನ್ರಲ್ಲ ಮಾಡ್ತೀರಾ? ಅಯ್ಯ, ನೋಡ್ಕೊಂಡ್ ತೆಗಿಲ್ಲ ಆನಂದ. ಸತೀಶ ಮಲ್ಗವ್ನಾ?
ಊನವ ಮಲಗವನೆ.
ಒಳ್ಳೆ ಕತೆ ಆಯ್ತಲ್ಲ. ಆ MD ಏನ್ಲ ಆ ಮದುವೆ ಟೈಮಲ್ಲಿ ಇಷ್ಟೊಂದು ಕೆಲಸ ತೆಗಿಯದ? ಹೋಗ್ಲಿ ಬಿಡು, ಅವ್ನ ಎಬ್ರಿಸ್ಬೇಡ. ಅವನಿಗೆ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಮುಖ ಬಾಡೋಯ್ತದೆ. ನಿದ್ದೆ ಮಾಡಿದ್ರೆ ಸಂಜೆ ಅಷ್ಟೊತ್ತಿಗೆ ಪ್ರೆಸ್ ಕಾಣ್ತಾನೆ.
ಹೌದು.
ಆನಂದ, ನಮಗ್ ಕೆಲ್ಸ ಅದೇ, ಛತ್ರಕ್ಕೆ ಹೋಯ್ತೀವಿ. ನೀವ್ 5 ಗಂಟೆ ಅಷ್ಟೊತ್ತಿಗೆ ಅವ್ನ್ ಕರ್ಕೊಂಬಂದ್ಬಿಡಿ.
ಸರಿ ಅವ ಬಟ್ಟೆ
ಬಟ್ಟೆ ಛತ್ರದಲ್ಲ ಹಾಕೊಳ್ರೋ, ನಿಮ್ಗೂ ತಂದವನೆ.
ಆಯ್ತವ, ಆಯ್ತು.
ಅಪ್ಪ, ಇವನ್ ತಾನೇ ಹೊಡ್ದ?
ಲೇ, ಏನಾಯ್ತ್ಲಾ?
ಲೋ, ಇವನ್ ವಿಷಯ ಗೊತ್ತಾಗ್ಬಿಟ್ಟು ಚೌಲ್ಟ್ರಿಲೆಲ್ಲ ಡಿಸೈನ್ ಡಿಸೈನ್ ಆಗಿ ಹೊಡಿತಾರ್ಕಲ್ಲ, ನಂಗೆ ಯಾಕೋ ಭಯ ಆಯ್ತದ್ಕಲ್ಲ.
ಹಾ ಲೇ, ಹಂಗೆಲ್ಲ ಏನು ಆಗಕ್ಕಿಲ್ಲ ಕಲ, ಅವ್ನು ಸರಿ ಹೋಯ್ತಾನೆ.
ಏಯ್ ಕನ್ಸೇನಾ?
ಹ್ಞೂ
ಏಯ್ ಮೂದೇವಿನ್ ತಂದು
ಲೇ, ಅವರೆಲ್ಲ ಛತ್ರಕ್ಕೆ ಹೋಗವ್ರೆ, 5 ಗಂಟೆಗೆ ಇರ್ಬೇಕಂತೆ, ನಡಿಲ ಹೋಗವ.
ಲೋ, ಬರೀ ಮದುವೆ ಅಂದಿದ್ದಕ್ಕೆ ಅವನಂಗ ಬಾಯಿಗೆ ಬಂದಂಗೆ ಬೈದ. ಇನ್ ನಿಜವಾಗ್ಲೂ ಮದುವೆ ಅಂದ್ರೆ ಸುಮ್ಮನೆ ಆಗ್ಬಿಟ್ಟನ?
ಐಡಿಯಾ.
ಏನು?
ಅವನ್ ಧನು ಅನ್ನೋ ಹೆಸರು ಕೇಳೋನೇ ಆಗ್ಲಿ, ಅವನ್ ಧನು ನೋಡಿದ್ನಾ?
ಏ, ನೀನೇನೋ ಒಗ್ಟಾಗ್ಟಾಗ್ ಮಾತಾಡ್ಬೇಡಪ್ಪ, ಅದೇನು ಸ್ಟ್ರೈಟಾಗಿ ಹೇಳು.
ಗೂಬೆ, ನಿನಗೇನೋ ಗೊತ್ತು, ಪ್ರೀತಿ ಅನ್ನೋದು ಗಂಡಸಿನ ಗುಂಡಿಗೆ ಮೇಲೂ ಇದ್ರು ಅಚ್ಚೆ ಇದ್ದ ಹಾಗೆ. ಆಬ್ಲಾಂಗೇಟ ಅಲ್ಲ, ಅವ್ರ ಅಪ್ಪನ ಗೇಟ್ ಬಿದ್ರು ಮರಿಯಕ್ ಚಾನ್ಸೇ ಇಲ್ಲ. ಅವನು ಧನುನ್ ಒಂದು ಸಲ ನೋಡ್ಲಿ, ಎಲ್ಲ ನೆನಪಿಗೆ ಬಂದ್ಬಿಡುತ್ತೆ.
ಅದೆಲ್ಲ ಸರಿಕಲ್ಲ, ಇವ್ನ ಹೆಂಗ್ಲ ಚೌಲ್ಟ್ರಿ ಕರ್ಕೋಗೋದು? ಇವ್ನ್ ಮದುವೆ ಅಂತ ಗೊತ್ತಾದ್ರೆ ಇವ್ನ್ ಸತ್ರು ಬರಲ್ಲ.
ಚಿಕ್ಕ, ನೀ ಸ್ನಾನಕ್ಕೆ ಹೋಗು, ನಾವೇನೊಂದು ಮಾಡ್ತೀವಿ ಬಿಡು, ಹೋಗು.
ಆ ಮಾಡ್ಬೇಕಾ? ಏನ್ ಹೇಳ್ಬಿಟ್ಟು ಕರ್ಕೊಂಬಂದೆ?
ಲೇ, ಇವನ್ ಮದ್ವೆ ಅಂದ್ರೆ ತಾನೇ ಇವನ್ ಬರಲ್ಲ, ಬೇರೆಯವ್ರ ಮದ್ವೆ ಅಂದ್ರೆ?
ಒಳ್ಳೆ ಐಡಿಯಾ. ಯಾರ ಮದುವೆ ಅಂದ್ಬಿಟ್ಟು ಕರ್ಕೊಂಬಂದೆ?
ನಿನ್ನ ಮದ್ವೆ.
ಹಾ,
ಏನಾಯ್ತು?
ಸತೀಸ, ಈ ಬಟ್ಟೆ ಹಾಕಲ್ಲ.
ಕ್ರಿಕೆಟ್ ಆಡಿದ್ವಿ.
ಸತೀಸ, ಈ ಬಟ್ಟೆ ಹಾಕಲ್ಲ,
ನಾನು ಯಾಕೆ ಹಾಕಬೇಕು?
ಮದ್ವೆ ಕಲ.
ಮದುವೆನಾ?
ಹ್ಞೂ,
ಯಾರ್ದ್ಲಾ?
ಚಿಕ್ಕಂದು.
ಚಿಕ್ಕಂದ?
ಹ್ಞೂ
ಅಲ್ಲಲ್ಲ, ನನ್ನ ಮಗನ ಚಿಕ್ಕ ಮದ್ವೆ ಅಲ್ಲ ನಿಂದು? ಹೇಳಲ್ಲ ನನಗೆ. ಯಾವ ಫಿಕ್ಸ್ ಆಯ್ತು?
ದಿಢೀರಂತ ಫಿಕ್ಸ್ ಆಗ್ಬಿಡ್ತು.
ಹಾ, ಹೆಂಗೋ ಇದೆಲ್ಲ? ಲವ್ ಕಿತ್ಕೂಟ ಯಾಕೋ ಕೆಲ್ಸ ಇಲ್ಲ ಅಂದ್ರು ಮದ್ವೆ ಮಾತ್ರ ಕರೆಕ್ಟ್ ಟೈಮ್ಗೆ ಆಯ್ತಾ ಇದೆಯಕಲ್ಲ.
ಸತೀಸ, ತಗೋ ಈ ಬಟ್ಟೆ ಹಾಕೋ.
ಏನ್ಲ ಇದು ಹೊಸ ಬಟ್ಟೆ?
ಚಿಕ್ಕ ನಮ್ಮೆಲ್ರಿಗೂ ತಕ್ಕೊಟ್ಟವನ್ ಕಲ.
ಅಷ್ಟು ಒಳ್ಳೆಯವನೇನ್ಲ ನೀನು? ಆ, ಹೆಂಗೋ ಸಾಧ್ಯ ಇದೆಲ್ಲ? ನಿನ್ ಕೈಲಾದದೇನ್ಲ?
ಸತೀಸ, ನೀನ್ ನಡಿ ಬಟ್ಟೆ ಹಾಕೋ.
ಅವನ್ ಏನಾಯ್ತದ ಅಂತ ಕೇಳ್ದ?
ಹ್ಞೂ, ನಿನ್ಗೆ ಅರ್ಥ ಆಗಲ್ಲ ಬಿಡ.
ಏ ಯಾಕೆ ಅರ್ಥ ಆಯ್ತದ ಹೇಳು.
ಹೇಳ.
ಬೇಡ ಬಿಡು, ನಾನು ಅವನ್ ತವೇ ಕೇಳ್ಕೊತೀನಿ.
ಹ್ಞೂ.
ಏನಾಯ್ಕಿಲ್ಲ ಅಂದ? ಹಾಂ.